ಜೈನ್ ಡೆವಲಪ್ಮೆಂಟ್ ಫೋರಂ ಹಾಗೂ ಕರ್ನಾಟಕ ಜೈನ ಹಿತರಕ್ಷಣಾ ವೇದಿಕೆಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಜೈನ ಸಮುದಾಯದ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ನಡೆದ ಉಪವಾಸ ಸತ್ಯಾಗ್ರಹದಲ್ಲಿ ಜೈನ ಸಮುದಾಯದ ಪ್ರಮುಖರು ಹಾಗೂ ಮುಖಂಡರುಗಳು ಮಾತನಾಡಿ ತಮ್ಮ ಬೇಡಿಕೆಗಳ ಬಗ್ಗೆ ವಿವರಿಸಿದರು.
ನಮ್ಮ ದೇವಸ್ಥಾನಗಳ ರಕ್ಷಣೆ ಆಗಲೇಬೇಕು. ನಮ್ಮ ದೇವಸ್ಥಾನಗಳ ರಕ್ಷಣೆ ಆಗಲೇಬೇಕು. ನಮ್ಮ ಬಸದಿಗಳ ರಕ್ಷಣೆ ಆಗಲೇಬೇಕು. ನಮ್ಮ ಜೈನ ವಿದ್ಯಾರ್ಥಿ ನಿಲಯಗಳು ಆಗಲೇಬೇಕು. ಜೈನ ನಿಗಮ ಮಂಡಳಿಯ ನಿರ್ಮಾಣ ಆಗಲೇಬೇಕು. ಜೈನ ನಿಗಮ ಮಂಡಳಿ ಆಗಲೇಬೇಕು. ಜೈನ ನಿಗಮ ಮಂಡಳಿ ಆಗಲೇಬೇಕು. ಬೋಲೋ ಭಾರತ್ ಮಾತಾ ಕಿ ಜೈ. ಕರ್ನಾಟಕ ಜೈ ಕರ್ನಾಟಕ. ಅಹಿಂಸಾ ಪರಮೋ ಧರ್ಮಕ್ಕೆ ಜೈ. ಅಹಿಂಸಾ ಪರಮ. ನಾವು ನಾಲ್ಕೂವರೆ ಸಾವಿರ ಕೋಟಿ ಕೇವಲ ಕೇಳ್ತಾ ಇರೋದು ಐನೂರು ಆರ್ನೂರು ಕೋಟಿ. ಆಮೇಲೆ ಮತ್ತೊಂದು ನಿಗಮ ಮಂಡಳಿ ನಮ್ದು, ನಾವು ಸಸ್ಯಾಹಾರಿಗಳಾಗಿರೋದ್ರಿಂದ ನಮಗೆ ಒಂದು ನಿಗಮ ಮಂಡಳಿ ಸಪರೇಟ್ ಆಗಿದ್ರೆ ನಮಗೇನ್ ಬೇಕು ನಾವು ವ್ಯವಸ್ಥೆಗಳನ್ನ ನಮ್ಮ ಸಮಾಜದವರಿಗೆ ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯಗಳನ್ನ ಚೆನ್ನಾಗಿ ಮಾಡ್ಬೋದು. ಒಂದು ಕಾಲದಲ್ಲಿ ಕರ್ನಾಟಕದಲ್ಲಿ ಮೇಜರ್ ರಾಜರು, ರಾಜರ ವಂಶಗಳು, ಕವಿಗಳು ಎಲ್ಲರೂ ಜೈನ ಸಮಾಜದಿಂದ ತುಂಬಿ ತುಳುಕ್ತಾ ಇತ್ತು. ಆದ್ರೆ ಆ ವಿಧಿಯ ಆಟ ಏನೋ, ನಾವು ಈಗ ಅಲ್ಪಸಂಖ್ಯಾತರಾಗಿದ್ದೇವೆ. ಆ ಅಲ್ಪಸಂಖ್ಯಾತರಾಗಿರೋದಕ್ಕೆ ಇವತ್ತು ತೋಡ್ಕೊಂಡು ನಾವು ಕ್ಷತ್ರಿಯ ಸಮಾಜದವರು, ಹೋರಾಟದಿಂದ ಬಂದವರು, ಪ್ರತಿಯೊಬ್ಬ ರಾಜ ಮಹಾರಾಜರು, ಚಾ ಚಾಳುಕ್ಯರು, ಹೊಯ್ಸಳರು ಎಲ್ಲರೂ ಕ್ಷತ್ರಿಯ ಸಮಾಜದಿಂದ ಇದ್ದವರು. ನಾವು ಜೈನ ಸಮಾಜದ ಬಹಳ ದೊಡ್ಡ ಸಮಾಜ ಇತ್ತು ಕರ್ನಾಟಕದಲ್ಲಿ. ಇವತ್ತು ಅದಕ್ಕೋಸ್ಕರ ಎಲ್ಲಾ ಕಡೆನೂ ನಮ್ಮ ಬಸದಿಗಳು ಸಿಗ್ತವೆ, ನಮ್ಮ ದೇವಸ್ಥಾನಗಳು ಸಿಗ್ತವೆ ಅಂದ್ರೆ ಒಂದು ಕಾಲದಲ್ಲಿ ಅತಿ ದೊಡ್ಡ ಸಮಾಜ ಇತ್ತು, ಕೋಟಿಗಟ್ಟಲೆ ಜನ ಇದ್ರು. ಆದ್ರೆ ಇವತ್ತು ನಾವು ಅಲ್ಪಸಂಖ್ಯಾತರಾಗಿದ್ದೀವಿ. ಆದ್ರೆ ಅದನ್ನ ನಾವು ಈಗಲೂ ನಾವು ನಿರ್ವಹಿಸ್ತೀವಿ. ನಮ್ಮ ಹೋರಾಟನ ಶಾಂತಿಯಿಂದಲೇ ಮಾಡ್ಕೊಂಡು ಹೋಗ್ತೀವಿ. ಅದನ್ನು ಯಾವುದೇ ಕಾರಣಕ್ಕೂ ಸರ್ಕಾರ ನಮ್ಮ ಹತ್ರ ಬರೋ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಿನ್ನೆಯಿಂದ ಎರಡು ದಿನದ ಉಪವಾಸ ಸತ್ಯಾಗ್ರಹವನ್ನ ನಮ್ಮ ಯುವಕರಾದ ಮಹೇಶ್ ಅವರು, ಪಚ್ಚೇಶ್ ಅವರೆಲ್ಲ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವೆಲ್ಲ ಸಂಪೂರ್ಣ ಜೈನ ಸಮಾಜ ಸಾಥ್ ಕೊಡ್ತಾ ಇದ್ದೀವಿ. ಆದರೆ ನಾವು ನಮ್ಮನ್ನ ಕೇಳಿ ಇವಾಗವರೆಗೂ ಒಬ್ಬರು ಸಿಂಗಲ್ ಪರ್ಸನ್ ನಮ್ಮನ್ನ ಬಂದು ಏನು ಯಾತಕ್ಕೋಸ್ಕರ ಕೂತ್ಕೊಂಡಿದ್ದೀರಾ, ಯಾಕೆ ಕೂತ್ಕೊಂಡಿದ್ದೀರಾ ಅಂತೇಳಿ ಯಾವುದೇ ರೀತಿಯ ಸರ್ಕಾರಿ ಸರ್ಕಾರದ ವಿಭಾಗದಿಂದ ನಮಗೆ ಹತ್ರ ಬಂದಿಲ್ಲ. ಆದ್ರೆ ನಮ್ಮ ಹೋರಾಟ ಇದು ಸಾಂಕೇತಿಕ ಎರಡು ದಿನದ ಹೋರಾಟ ಇದೆ. ಇದನ್ನು ಇಲ್ಲಿಗೆ ನಾವು ಬಿಡಲ್ಲ. ಮುಂದಿನ ದಿನದಲ್ಲಿ ಇಡೀ ಕರ್ನಾಟಕದಿಂದ, ಸಂಪೂರ್ಣ ಕರ್ನಾಟಕದಿಂದ ನಾವು ಇರೋ ಇಪ್ಪತ್ತು ಲಕ್ಷ ಜೈನರಿಗೆ ಈ ವಿಷಯಗಳನ್ನು ತಿಳಿಸಿ ನಾವು ಇಲ್ಲಿ ದೊಡ್ಡ ಹೋರಾಟನ ಮುಂದಿನ ದಿನಗಳಲ್ಲಿ ಮಾಡೋರಿದ್ದೀವಿ. ಈಗ ನಮ್ಮನ್ನು ಎಷ್ಟೇ ನಿರ್ಲಕ್ಷ್ಯ ಮಾಡಲಿ, ನಾಳೆ ದಿನ ನಮ್ಮ ಶಕ್ತಿ ಅವರಿಗೆ ಗೊತ್ತಾಗ್ತದೆ. ನಾವು ಶಾಂತಿ ಪ್ರಿಯರು, ಆದ್ರೆ ನಾವು ಹೋರಾಟ ಸತ್ಯಾಗ್ರಹವನ್ನ ಬಹಳ ಮುಂಚಿನಲ್ಲೂ ಮಾಡ್ಕೊಂಡು ಬಂದಂತ ಸಮಾಜ. ಆದ್ರೆ ಒಳ್ಳೇದಕ್ಕೋಸ್ಕರ ಮಾಡ್ಕೊಂಡ್ ಬಂದ್ವಿ, ನಮಗೋಸ್ಕರ ಕೇಳ್ತಾ ಇರೋದು ಮೊದಲನೇ ಬಾರಿಗೆ. ಈ ಸಮಯದಲ್ಲಿ ಸರ್ಕಾರ ಸಂಪೂರ್ಣವಾಗಿ ನಮಗೆ ಸಹಾಯ ಮಾಡಬೇಕು. ಸಹಾಯ ಅಲ್ಲ, ನಾವು ನಮ್ಮ ಹಕ್ಕದು ನಮಗೆ ಕೊಡಬೇಕು ಅವರು. ಅದನ್ನು ನಾವು ಇಲ್ಲಿಗೆ ನಿಲ್ಸಲ್ಲ.
ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಇದನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಮುಂದುವರಿಸ್ಕೊಂಡು ಹೋಗ್ತೇವೆ ಸರ್.
ನೋಡಿ ಸರ್, ನಮ್ಮ ಮೊದಲನೇ ಬೇಡಿಕೆ ನೋಡಿ, ನಾಲ್ಕು ಸಾವಿರದ ಐದ್ನೂರು ಕೋಟಿ ರೂಪಾಯಿ ಬಜೆಟ್ ಇದೆ. ಅಲ್ಪಸಂಖ್ಯಾತರದ ಅಲ್ಪಸಂಖ್ಯಾತರಲ್ಲಿ ಎಲ್ಲಕ್ಕಿಂತ ಜಾಸ್ತಿ ಬಡತನ ಜೈನ ಸಮಾಜದಲ್ಲಿ ಇದೆ ಅಂತ ಕರ್ನಾಟಕದ ವರದಿ ಇದೆ. ಎಲ್ಲಕ್ಕಿಂತ ಜಾಸ್ತಿ ನಿರು- ನಿರುದ್ಯೋಗ ಜೈನ ಸಮಾಜದಲ್ಲಿ ಅಂತ ಕರ್ನಾಟಕದ ವ- ಸರ್- ಕರ್ನಾಟಕ ಸರ್ಕಾರದ ವರದಿ ಇದೆ. ಕರ್ನಾಟಕ ಸರ್ಕಾರದ ವೆಬ್ಸೈಟ್ ನಲ್ಲಿ, ಅಫಿಷಿಯಲ್ ವೆಬ್ಸೈಟ್ ನಲ್ಲಿ ಆ ಡಾಟಾ ಅವೈಲೇಬಲ್ ಇದೆ. ಕರ್ನಾಟಕದಲ್ಲಿ ಅಲ್ಲಿ ಏನು ಅಲ್ಪಸಂಖ್ಯಾತರ ಧರ್ಮಗಳಿವೆ, ಮುಸ್ಲಿಂ, ಕ್ರಿಶ್ಚಿಯನ್, ಬುದ್ಧ, ಜೈನ, ಪಾರ್ಸಿ, ಈ ಎಲ್ಲಾ ಧರ್ಮಗಳು ಜಾಸ್ತಿ ಬಡತನ ಜೈನರಲ್ಲಿ ಅಂತ ಇದೆ. ಐವತ್ತು ಐವತ್ತು ಪರ್ಸೆಂಟ್ ಕಿಂತ ಜಾಸ್ತಿ ಬಡತನ ಜೈನರಲ್ಲಿದೆ. ಇಪ್ಪತ್ತೊಂಬತ್ತು ಮುಸ್ಲಿಮು, ಹದಿನಾಲ್ಕು ಪರ್ಸೆಂಟ್ ಕ್ರಿಶ್ಚಿಯನ್ ಅಂತ ಸರ್ಕಾರದ ವರದಿ ಇದೆ. ನಿರುದ್ಯೋಗ ಕೂಡ ಕರ್ನಾಟಕದಲ್ಲಿ ಆ, ಅಲ್ಪಸಂಖ್ಯಾತರಲ್ಲಿ ಎಲ್ಲಕ್ಕಿಂತ ಜಾಸ್ತಿ ಬಡ ನಿರುದ್ಯೋಗ ಜೈನ ಸಮಾಜದಲ್ಲಿದೆ. ಅದು ಆದ್ಮೇಲೆ ವಿಧವೆಯರು ಕೂಡ, ವಿಧವೆಯರ ಸಂಖ್ಯೆ ಕೂಡ ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರ ಎಲ್ಲಕ್ಕಿಂತ ಜಾಸ್ತಿ ವಿಧವೆಯರ ಸಂಖ್ಯೆ ಜೈನ ಸಮಾಜದಲ್ಲಿ ಅಂತ ಕರ್ನಾಟಕ ಸರ್ಕಾರದ ವರದಿ ಇದೆ. ಮತ್ತು ಧಾರ್ಮಿಕ ಸ್ಥಳಗಳ ಬಗ್ಗೆ ಬಂದರೆ ಅಲ್ಪಸಂಖ್ಯಾತರಲ್ಲಿ ಪ್ರಾಚೀನ ಧರ್ಮನೇ ಜೈನ ಧರ್ಮ. ಇವು ಯಾವ ಪ್ರಾಚೀನ ಧರ್ಮಗಳಲ್ಲ. ಅದರ ಜೊತೆಗೆ ಎಲ್ಲಕ್ಕಿಂತ ಕಡಿಮೆ ಸರ್ಕಾರದ ಸ್- ಆ, ಅನುದಾನ ಮತ್ತು ಸವಲತ್ತುಗಳು ಪ್ರಾಚೀನ ಏನು ಬಸದಿಗಳಿವೆ, ಧಾರ್ಮಿಕ ಕ್ಷೇತ್ರಗಳಿವೆ, ಎಲ್ಲಕ್ಕಿಂತ ಕಡಿಮೆ ಅನುದಾನ ಜೈನ ಸಮಾಜ ಸಿಕ್ಕಿದೆ. ನಮ್ಮದು ಏನು, ಯಾವ ರೀತಿ ನೀವು ಕ್ರಿಶ್ಚಿಯನ್ ಕೊಡ್ತಾ ಇದ್ರ ಕೊಡಿ, ಅದೇ ರೀತಿ ಜೈನರಿಗೂ ಕೊಡಿ. ಯಾವ ರೀತಿ ಮುಸ್ಲಿಂ ಕೊಡ್ತಾ ಇದ್ರೆ ಅದೇ ರೀತಿ ಜೈನರಿಗೂ ಕೊಡಿ. ನಮ್ಮ ಬೇಡಿಕೆ ಎಲ್ಲಿ ತಪ್ಪಿದೆ ನೋಡಿ. ಅಲ್ಪಸಂಖ್ಯಾತರ ಆಯೋಗ ಇದೆ, ಇಲ್ಲಿಯವರೆಗೂ ಅಧ್ಯಕ್ಷಸ್ಥಾನ ಜೈನ ಸಮಾಜ ಕೊಟ್ಟಿಲ್ಲ ನೋಡಿ. ಅಲ್ಪಸಂಖ್ಯಾತರ ಆಯೋಗ ಮಾಡಿರೋದಕ್ಕೆ, ಅಲ್ಪಸಂಖ್ಯಾತರ ವಿಭಾಗ ಮಾಡಿರೋದಕ್ಕೆ, ಯಾಕಂದ್ರೆ ಅಲ್ಪಸಂಖ್ಯಾತರ ಅಂದ್ರೆ ನೋಡಿ, ಪ್ರಜ- ಪ್ರಜಾಪ್ರಭುತ್ವ ದೇ- ದೇಶದಲ್ಲಿ ವೋಟ್ ಬ್ಯಾಂಕ್ ಎಲ್ಲ ಪಾಲಿಟಿಕ್ಸ್, ವೋಟ್ ಬ್ಯಾಂಕ್ ಪಾಲಿಟಿಕ್ಸ್. ಯಾರು ಕಡಿಮೆ ಇದ್ದಾರೆ ಅವರು ನಿರ್ಲಕ್ಷ್ಯ ಆಗಬಾರ್ದು, ಅವರು ಮಾರ್ಜಿನಲೈಸ್ಡ್ ಆಗಬಾರ್ದು, ಅವರು ಮೂಲೆ ಗುಂಪು ಆಗಬಾರ್ದು ಅಂತ ಅಲ್ಪಸಂಖ್ಯಾತರ ವಿಭಾಗ ಮಾಡಿದ್ದಾರೆ. ಆದ್ರೆ ನೀವು ಮಾಡ್ತಾ ಇರೋದೇನು? ಒರಿಜಿನಲ್ ಯಾರು ಅಲ್ಪಸಂಖ್ಯಾತರು ಇದ್ದಾರೆ, ಯಾರು ನಿಜವಾಗಿ ಅಲ್ಪಸಂಖ್ಯಾತರಿದ್ರೆ ಅವ್ರ ಮೇಲೆ ಎಲ್ಲಕ್ಕಿಂತ ಜಾಸ್ತಿ ದೌರ್ಜನ್ಯ ಇವ್ರು ಮಾಡ್ತಿದ್ದಾರೆ. ಏನು ಕೇರೆ ಮಾಡ್ತಾ ಇದ್ದಾರೆ ಸರ್? ನಿನ್ನಿಂದನೇ ಉಪವಾಸ ಸತ್ಯಾಗ್ರಹ ಕೂತಿದ್ವಿ. ಜನರು ನೋಡಿ, ನಮ್ದು ಒಂದ್ ಲಕ್ಷ ಬ- ಒಂದ್ ಲಕ್ಷ ಸೇರಿಸಿ ನಾವು ಬಸ್ ಹೊಡೆಯೋದು, ಬೆಂಕಿ ಹಚ್ಚೋದು, ಇದೆಲ್ಲ ಮಾಡೋದು ನಮ್ಮ ಸಮಾಜ ಅಲ್ಲ. ನಾವು ಆ, ಶಾಂತಿ ಪ್ರಿಯರು, ಅಹಿಂಸಾತ್ಮಕರು. ನಮ್ಮ ನಮ್ಗೆ ಏನ್ ಗೊತ್ತು, ನಾವು ನಾವು ಸ್ವತಃ ಸ- ಸುಟ್ಕೊಂಡು ಬೇರೆದ್ ಒಳ್ಳೆ ಒಳ್ಳೆ ಮಾಡೋ ಜನ ನಮ್ದು. ನಾವೊಂದು ಹಿರಿಯ ಕೂಡ ಹೊಡೆಯೋದಿಲ್ಲ. ಇವತ್ ನೋಡಿ, ನಿನ್ನೆಂದು ಉಪವಾಸ ಸತ್ಯಾಗ್ರಹ ಕೂತಿ ಕೂತಿದ್ವಿ, ಒಬ್ರು ಕೂಡ ಬಂದಿಲ್ಲ. ಇವ್ರು ಏನ್ ಹೇಳ್ತಾರೆ, ನಾವು ಹಿಂದೂ ಹಿಂದೂದವರ ಪರವಾಗಿ ಕೆಲಸ ಮಾಡ್ತಿದ್ವಿ, ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತರು ಇವ್ರು ಎಲ್ಲ ಎಲ್ಲರ ಪರವಾಗಿ ಕೆಲಸ ಮಾಡ್ತಾ ಅಂತ ಹೇಳ್ತಾರೆ ಇವ್ರು. ಆದ್ರೆ ಇವ್ರು ಏನ್ ಮಾಡ್ತಾ ಇದಾರೆ? ಬರೀ ಒಂದು ಎರಡು ಕಮ್ಯುನಿಟಿ ಕೆಲಸ ಮಾಡ್ತಾ ಇದಾರೆ. ಆ ನಿಟ್ಟಿನಲ್ಲೇ ಕೆಲಸ ಮಾಡ್ತಾ ಇದಾರೆ ನೋಡಿ. ಎಲ್ಲರೂ ಬೆಳಿಲಿ, ಎಲ್ಲರೂ ಉಳಿಲಿ, ನಮ್ದು ಅದೇ ನಮ್ದು ಅದೇ ಸಿದ್ಧಾಂತ. ಎಲ್ಲಾ ಜೀವಗಳನ್ನು ನಾವು ಸಮವಾಗಿ ನೋಡ್ತೀವಿ. ಒಂದು ನಾಯಿ ಇರ್ಲಿ, ನರಿ ಇರ್ಲಿ, ಒಂದು ಯಾವುದೇ ನಿಷ್ಕೃಷ್ಟ ತಿರ್ಯಂಚ ಜೀವ ಕೂಡ ಇದ್ರು ಕೂಡ ಅದಕ್ಕೆ ನಾವು ನಮ್ಮ ಪರ ನಮ್ಮ ಸಮಾನತೆಯಿಂದ ನೋಡ್ತೀವಿ. ನಾವು ಯಾರಿಗೆ ಆ ಜಾತಿ ಈ ಜಾತಿ ಆ ಧರ್ಮ ಅನ್ನೋದಿಲ್ಲ. ನಾವು ಹೇಳೋದಿಷ್ಟೇ, ಬೇರೆಯವರಿಗೆ ಯಾವ ರೀತಿ ನೀವು ಸವಲತ್ತು ಕೊಡ್ತಾ ಇದ್ದೀರಾ ಅದೇ ರೀತಿ ಜನರಿಗೆ ಸವಲತ್ತು ಬೇಡ್ತಾ ಇದೀವಿ ಅಷ್ಟೇ.
ಬಾಳು ಮತ್ತು ಬಾಳು.
Mendu news network, ಸತ್ಯದ ಕನ್ನಡಿ.